ರಾಶಿಯವರಿಗೆ ಏನೆಲ್ಲ ಸಂಕಷ್ಟಗಳು ಬರ್ತವೆ ಈ ಎಲ್ಲ ಒಳ್ಳೆ ಗುಣಗಳಿಂದನೇ ಕಷ್ಟಗಳು ಬರ್ತಾ ಇದೆಯಾ ನಿಮ್ಮ ಈ ಮುಗ್ಧತನದಿಂದ ನಿಮ್ಮ ಒಳ್ಳೆಯದು ಗುಣದಿಂದ ನಿಮ್ಮ ಭಾವನೆಗಳಿಂದನೇ ನೀವು ಅನೇಕ ಸಮಸ್ಯೆಗಳನ್ನ ಅನೇಕ ಗೊಂದಲಗಳನ್ನ ಎದುರಿಸ್ತಾ ಇದ್ದೀರಾ ಜೀವನದಲ್ಲಿ ಅನ್ನುವಂತ ಒಂದು ಸಂಶಯ ಬರುತ್ತೆ ಅದ್ರ ಬಗ್ಗೆ ನಾವಿಲ್ಲಿ ವಿಸ್ತೃತವಾಗಿರತಕ್ಕಂತ ವಿವರಣೆಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇರತಕ್ಕಂಥದ್ದು ನೋಡಿ ಮೀನರಾಶಿಯ ಅಧಿಪತಿ ಯಾರು ಗುರು ಇನ್ನು ಈ ಜಲತತ್ವದ ರಾಶಿ ಆಗಿರತಕ್ಕಂಥದ್ದು ಗುರು ಜ್ಞಾನ ಆಧ್ಯಾತ್ಮಿಕತೆ ಮತ್ತು ವಿಸ್ತರಣೆಯನ್ನು ಪ್ರತಿನಿಧಿಸಿದ್ರೆ ಜಲತತ್ವ ಭಾವನೆಗಳು ಅಂತಪ್ರಜ್ಞೆ ಹಾಗೂ ಸಹಾನುಭೂತಿಯನ್ನು ಸೂಚಿಸತಕ್ಕಂಥದ್ದು ಈ ಎರಡರ ಪ್ರಭಾವವೇ ಮೀನರಾಶಿಯವರ ವ್ಯಕ್ತಿತ್ವವನ್ನ ರೂಪಿಸ್ತಕ್ಕಂಥದ್ದು ಇನ್ನು ನಿಮ್ಮ ಒಂದು ಒಳ್ಳೆಯ ಗುಣಗಳು ಯಾವ್ಯಾವು ಪ್ರಮುಖವಾಗಿರುವಂತ ಗುಣಗಳು ಯಾವುವು ಅಂತ ನೋಡಿದ್ರೆ ಅನುಕಂಪ ಮತ್ತು ಸಹಾನುಭೂತಿ ನೋಡಿ ಜಲತತ್ವ ಪ್ರಭಾವದಿಂದಾಗಿ ನೀವು ಇತರರ ಭಾವನೆಯನ್ನ ಆಳವಾಗಿ ಅರ್ಥ ಮಾಡ್ಕೊಂಡ್ಬಿಡ್ತೀರಿ ಅವರಿಗೆ ಸದಾ ಬೆಂಬಲವಾಗಿ ನಿಲ್ಲತಕ್ಕಂಥದ್ದು ಯಾವತ್ತಿಗೂ ಕೂಡ ಈ ಬೇರೆಯವರಿಗೆ ಸಹಾಯ ಮಾಡ್ತಕ್ಕಂಥದ್ರಲ್ಲಿ ನಿಸಿಮರು ನೀವು ಇನ್ನು ಈ ಜಲದ ಆಳದಂತೆ ನಿಮಗೆ ಪ್ರಬಲವಾಗಿರತಕ್ಕಂಥ ಅಂಧಪ್ರಜ್ಞೆ ಇರುತ್ತೆ ಮತ್ತೆ ಜೊತೆಗೆ ನಿಮ್ಮ ಮನಸ್ಸಿನ ಮಾತನ್ನ ನಂಬಿ ನಿರ್ಧಾರಗಳನ್ನ ತೆಗೆದುಕೊಳ್ತಕ್ಕಂಥದ್ದು ನಿಮ್ಮ ನಿಮ್ಮ ಮನಸ್ಸೇ ನಿಮಗೆ ಶಕ್ತಿ ಆಗುವಂಥದ್ದು ಇನ್ನು ನಿಮ್ಮಲ್ಲಿ ಒಂದು ಸೃಜನಶೀಲತೆ ಅನ್ನುವಂಥದ್ದು ಇನ್ನು ಕಲ್ಪನಾ ಶಕ್ತಿ ಮತ್ತು ಕಲಾತ್ಮಕ ಪ್ರತಿಭೆ ಮತ್ತು ಕಲೆ ಸಂಗೀತ ಬರವಣಿಗೆ ಕ್ಷೇತ್ರಗಳಲ್ಲಿ ಒಳ್ಳೆಯ ಸಾಧನೆ ಮಾಡತಕ್ಕಂತಹ ಒಂದು ಮನಸ್ಥಿತಿ ಇರುತ್ತೆ ಆಧ್ಯಾತ್ಮಿಕತೆ ಕಡೆ ಬಹಳಷ್ಟು ಒಲವು ಇರುತ್ತೆ ಗುರುಗ್ರಹದ ಪ್ರಭಾವ ನಿಮ್ಮ ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಳವಾಗಿರ್ತಕ್ಕಂಥ ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು ಜೀವನದ ಅರ್ಥವನ್ನ ಅರಿಲಿಕ್ಕೆ ಪ್ರಯತ್ನ ಮಾಡ್ತಾ ಇರತಕ್ಕಂಥದ್ದು ಜ್ಞಾನ ಬುದ್ಧಿಯಲ್ಲಿ ನೀವು ತಿಳಿ ತಿಳಿಯುವಂಥದ್ದು ತಿಳ್ಕೊಳ್ಳುವಂಥದ್ದು ಕಲಿಯುವಂಥದ್ರಲ್ಲಿ ನಿಸಿಮರು ಅಂತ ಹೇಳ್ಬೋದು ಮತ್ತು ನಿಮ್ಮ ನಿಮ್ಮ ಗಳು ಸಾಕಷ್ಟು ಇದಾವೆ ಅದ್ರ ಬಗ್ಗೆ ಎಲ್ಲ ನಾವು ಮಾತಾಡೋಣ ಈ ವಿಡಿಯೋದಲ್ಲಿ ಇನ್ನು ನಿಸ್ವಾರ್ಥವಾಗಿರ್ತಕ್ಕಂಥ ಉದಾರವಾದ ಭಾವನೆ ನೋಡಿ ಗುರು ಔದಾರ್ಯಕ್ಕೆ ಹೆಸರುವಾಸಿ ಆಗಿರ್ತಕ್ಕಂಥ ಗ್ರಹ ನೋಡಿ ಈ ಪ್ರಭಾವದಿಂದ ನಿಮಗೆ ಬೇರೆಯವರಿಗೆ ಪ್ರತಿಫಲ ನಿರೀಕ್ಷಿಸದೆ ಸಹಾಯ ಮಾಡುವಂತದ್ದು ಬೇರೆಯವರು ನನಗೆ ಸಹಾಯ ಮಾಡ್ತಾರಾ ಮಾಡಲ್ವಾ ಅವರಿಂದ ನನಗ್ ಉಪಯೋಗ ಇದೆಯಾ ಇಲ್ವಾ ಅದ್ ಯಾವ್ದು ಪ್ರಶ್ನೆ ಬರಲ್ಲ ಕಷ್ಟದಲ್ಲಿದೆಯಾರಾ ನೋವಿನಲ್ಲಿದಾರಾ ತೊಂದ್ರೆ ಇದೆಯಾ ಆಯ್ತು ನಿಮಗಿದೆಯೋ ಇದೆಯೋ ಇಲ್ವೋ ಸಂಬಂಧ ಇಲ್ಲ ಅದು ಅವ್ರಿಗೆ ಸಹಾಯ ಮಾಡೋದು ಒಂದೇನೇ ಮೂಲ ವಿಚಾರ ಇಂತಹ ಒಂದು ಮನಸ್ಥಿತಿ ಹೌದು ಅಲ್ಲೋ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ನೋಡಿ ನೀರಿನಂತೆ ನೀವು ಯಾವುದೇ ಒಂದು ಪರಿಸ್ಥಿತಿಗೆ ಸುಲಭವಾಗಿ ಹೊಂದಿಕೊಳ್ತಕ್ಕಂಥದ್ದು ಕಷ್ಟನೇ ಬರಲಿ ಸುಖನೇ ಬರಲಿ ಒಳ್ಳೆಯದೇ ಇರಲಿ ಕೆಟ್ಟದೇ ಇರಲಿ ಪರಿಸ್ಥಿತಿ ಹೇಗೆ ಇದ್ರೂ ಕೂಡ ಅದಕ್ಕೆ ಹೊಂದಾಣಿಕೆ ಆಗುವಂತಹ ಒಂದು ಧನಾತ್ಮಕವಾಗಿರ್ತಕ್ಕಂಥ ಒಂದು ಆ ಒಂದು ಬದಲಾವಣೆ ಅನ್ನುವಂಥದ್ದು ನಿಮ್ಮಲ್ಲಿರತಕ್ಕಂಥದ್ದು ಹೊಂದಾಣಿಕೆ ಅನ್ನುವಂಥದ್ದು ನಿಮ್ಮಲ್ಲಿರತಕ್ಕಂಥದ್ದು ಮತ್ತೆ ಕ್ಷಮಾಗುಣ ನಿಮ್ಮಲ್ಲಿ ಯಾರೋ ಏನೋ ತಪ್ಪು ಮಾಡಿದ್ರು ಅಂತಂದ್ರೆ ಕ್ಷಮಿಸ್ಬಿಡ್ತೀರಿ ಬೇಗ ಅವ್ರು ಎಂತ ದೊಡ್ಡ ತಪ್ಪೆ ಮಾಡಿದ್ರು ಕೂಡ ಕ್ಷಮಿಸುವಂತದ್ರಲ್ಲಿ ನಿಸ್ಸಿಮರು ನೀವು ದ್ವೇಷ ಕಟ್ಕೋಬೇಕು ಅಸೂಯ ಕಟ್ಕೋಬೇಕು ಅವ್ರ ಮೇಲೆ ದ್ವೇಷ ವೈರತ್ವವನ್ನು ಸಾಧಿಸ್ಬೇಕು ಅನ್ನುವಂತಹ ಗುಣಗಳಿಲ್ಲ ಶತ್ರುಗಳಿಗೂ ಕೂಡ ಕೆಟ್ಟದನ್ನ ಬಯಸುವಂತಹ ಗುಣವಲ್ಲ ನಿಮ್ದು ಹೌದು ಅಲ್ವ ಆಯ್ತಾ ಇನ್ನು ಶಾಂತಿ ಪ್ರಿಯತೆ ನಿಮ್ಮಲ್ಲಿ ಏನಾಗುತ್ತೆ ಈ ಕಲಹ ವಿವಾದಗಳು ಗೊಂದಲಗಳು ಜಗಳ ಕಾಂಟ್ರವರ್ಸಿಗಳು ಇಂಥದ್ದು ಅಂದ್ರೆ ಮೊದಲೇ ಆಗ್ಬಾರಲ್ಲ ದೂರ ಇದ್ ಬಿಡ್ತೀರಿ ಎಲ್ಲರೊಂದಿಗೂ ಶಾಂತಿಯಿಂದ ಸೌಹಾರ್ದತೆಯಿಂದ ಬುದ್ಧಿವಂತಿಕೆಯಿಂದ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ತಕ್ಕಂಥ ಒಂದು ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು ಜೊತೆಗೆ ನಿಮ್ಮಲ್ಲಿ ಒಂದು ಸಹಾನುಭೂತಿ ಅನ್ನುವಂಥದ್ದು ಬೇರೆಯವ್ರ ನೋವನ್ನ ಸಡನ್ ಆಗಿ ನೀವು ಅರ್ಥ ಮಾಡ್ಕೊಂಡ್ಬಿಡ್ತೀರಿ ಮತ್ತೆ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು ಸಮಯ ಪ್ರಜ್ಞೆ ಇರತಕ್ಕಂಥದ್ದು ಸಂತೋಷವನ್ನ ಅನುಭವಿಸೋದಕ್ಕೆ ಎಷ್ಟು ಸಾಧ್ಯವಿದೆಯೋ ಕಷ್ಟದಲ್ಲಿಯೂ ಸುಖವನ್ನ ಅನುಭವಿಸೋದಕ್ಕೆ ಏನ್ ಸಾಧ್ಯ ಇದೆಯೋ ಅದನ್ನ ನೀವು ಪ್ರಯತ್ನ ಪಡುವಂತಹದ್ದು ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ನಿಮ್ಮ ಒಂದಿಷ್ಟು ಒಳ್ಳೆಯ ಗುಣಗಳು ಜೊತೆಗೆ ನಿಮ್ಮ ಕೆಟ್ಟ ಗುಣಗಳು ಯಾಕಂತಂದ್ರೆ ಈ ಒಳ್ಳೆಯ ಗುಣಗಳಿಂದ ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸಿದ್ರಿ ಅನ್ನುವಂಥದ್ದು ಬೇಕಲ್ವಾ ಅದನ್ನ ತಿದ್ಕೋಬೇಡವೆ ಅದ್ರ ಬಗ್ಗೆ ನಾವೊಂದಿಷ್ಟು ಪೂರ್ತಿಯಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಬೇಕಾಗಿದೆ ಅದನ್ನ ತಿಳ್ಸೋದಕ್ಕಿಂತ ಮುಂಚೆ ನಿಮಗಾಗಿನೇ ಒಂದು ಚಿಕ್ಕ ವಿಡಿಯೋ ಇದೆ ಅದನ್ನ ನೋಡ್ಕೊಂಡ್ ಮೊನ್ನೆ ಉಳಿದಿರುವಂತ ಮಾಹಿತಿ ತಿಳಿಸೋಣ ಜಿಬಿ ಪ್ರೊಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂತೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ರೂಪಾಯಿ ಈ ಜಾತಕ ಕೇವಲ ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಇದು ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಯಾಕಂದ್ರೆ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಅವ್ರಿಗೆ ಈಗ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ತಿಳಿದುನೂ ಇಲ್ಲ ಹಾಗಾಗಿ ಜೆ ಬಿ ಪ್ರೆಡಿಕ್ಷನ್ಸ್ ಅವರು ಕುಳಿತಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸಿಕೊಳ್ಳೋದಕ್ಕೆ ಒಂದೊಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಉಪಯೋಗ ಮಾಡ್ಕೊಳ್ಳಿ ಇನ್ನು ಮೀನರಾಶಿಯವರಿಗೆ ಬಹಳ ವಿಶೇಷವಾಗಿ ಈ ಗುರುಗ್ರಹದ ಪ್ರಭಾವ ಅದೃಷ್ಟವನ್ನ ತರ್ತಕ್ಕಂಥದ್ದು ಸದಾ ನೀವು ಸಕಾರಾತ್ಮಕವಾಗಿರ್ತಕ್ಕಂತಹ ಒಂದು ಭರವಸೆಯಲ್ಲಿ ಇರ್ತೀರಿ ನೀವು ಯಾವತ್ತಿಗೂ ಪಾಸಿಟಿವ್ನೆಸ್ ಇರುತ್ತೆ ನಿಮ್ಮಲ್ಲಿ ಯಾವುದೇ ಒಂದು ಕೆಲಸ ಇರಲಿ ಯಾವುದೇ ಒಂದು ವಿಚಾರಗಳಿರಲಿ ಅದು ಹಾಗೇ ಆಗುತ್ತೆ ಮಾಡೇ ಮಾಡ್ತೀನಿ ನಾನು ಗೆದ್ದೇ ಗೆಲ್ತೀನಿ ಅನ್ನುವಂಥ ಪಾಸಿಟಿವ್ನೆಸ್ ಅನ್ನುವಂಥದ್ದು ನಿಮ್ಮಲ್ಲಿ ಇರ್ತಕ್ಕಂಥದ್ದು ಇನ್ನು ನಿಮ್ಮ ನ್ಯೂನತೆಗಳ ಬಗ್ಗೆ ನಿಮ್ಮ ವೀಕ್ನೆಸ್ ಪಾಯಿಂಟ್ ಗಳ ಬಗ್ಗೆನು ಕೂಡ ನಾವಿಲ್ಲಿ ನೋಡ್ಬೇಕಾಗತ್ತೆ ನೋಡಿ ನೀವು ಅತಿಯಾಗಿ ಬೇರೆಯವರ ಗೆ ಸಡನ್ ಆಗಿ ನಂಬುವಂಥದ್ದು ಬೇರೆಯವರ ಭಾವನೆಗಳಿಗೆ ಸ್ಪಂದಿಸುವಂಥದ್ದು ಬೇರೆಯವರನ್ನ ನಂಬಿಕೂಡುವಂಥದ್ದು ಸಣ್ಣ ಪುಟ್ಟ ಮಾತುಗಳಿಂದನೂ ಕೂಡ ನಿಮಗೆ ನೋವನ್ನು ಉಂಟು ಮಾಡ್ತಕ್ಕಂಥದ್ದು ಈ ಪಾಯಿಂಟ್ ಬಹಳ ಗಮನಿಸ್ಬೇಕು ನೀವು ನಿಮ್ದೇನಾದ್ರೂ ಕೆಲಸ ಇದ್ರೆ ನೀವೇನ್ ಮಾಡ್ತೀರಿ ಯಾರೋ ಮಾಡ್ಕೊಡ್ತೀನಿ ಅಂದ ತಕ್ಷಣ ನಂಬ್ಬಿಡ್ತೀರಿ ನೀವು ಮಾಡ್ಕೊಡ್ತಾರೆ ಬಿಡು ಇವರು ಅಂತ ಹೇಳ್ಕೊಂಡು ಅವ್ರ ಮೇಲೆನೆ ಸಂಪೂರ್ಣವಾಗಿ ಡಿಪೆಂಡ್ ಆಗ್ಬಿಡ್ತೀರಿ ಜೊತೆಗೆ ಅಹ್ ಯಾರು ಏನಾದ್ರೂ ಅಂದು ಅಂತಂದ್ರೆ ತುಂಬಾ ಬೇಸರ ಮಾಡ್ಕೊಂಡ್ಬಿಡೋದು ಗೌರವಕ್ಕೆ ನಿಮಗೆ ಧಕ್ಕೆ ಬರಬಾರ್ದು ಎದಕ್ಕಾದ್ರೂ ಧಕ್ಕೆ ಬರಲಿ ಗೌರವಕ್ಕೆ ಮಾನ ಮರ್ಯಾದೆಗೆ ಧಕ್ಕೆ ಬರಬಾರ್ದು ಹಾಗಾಗಿ ಇದು ನಿಮ್ಮ ಸೂಕ್ಷ್ಮ ಗುಣ ಜೊತೆಗೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂಥದ್ದು ಕೂಡ ನಿಮ್ಮ ವೀಕ್ನೆಸ್ ಪಾಯಿಂಟ್ ಆಗಿರುತ್ತೆ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕು ಅದು ನೀವು ಆಲಸ್ಯತನದಿಂದ ಅವ್ರ ಮೇಲೆ ಡಿಪೆಂಡ್ ಆಗಲ್ಲ ಏನೋ ಮಾಡ್ಕೊಡ್ತಾರೆ ಅಂತ ತಿಳ್ಕೊಂಡು ಜಾಸ್ತಿಯಾಗಿ ಸರಿ ಬಿಡು ನನ್ನ ಕೆಲಸ ಯಾರೋ ಮಾಡ್ಕೊಡ್ತಾರೆ ಅನ್ನುವಂಥ ಒಂದು ಉದ್ದೇಶಗಳು ಇರತಕ್ಕಂಥದ್ದು ಅದರಿಂದ ನೀವು ಲಾಭದಕ್ಕಿಂತ ನಷ್ಟ ಅನುಭವಿಸಿದ್ದೆ ಹೆಚ್ಚು ಮತ್ತೆ ಕೆಲವೊಮ್ಮೆ ಏನಾಗುತ್ತೆ ಕಷ್ಟಗಳನ್ನ ಎದುರಿಸತಕ್ಕಂತ ವಿಚಾರದಲ್ಲಿ ನೀವು ಸ್ವಲ್ಪ ಹಿನ್ನಡೆ ಆಗ್ಬಿಡ್ತೀರಿ ಸ್ವಲ್ಪ ಭಯ ಜಾಸ್ತಿ ಆಗ್ಬಿಡುತ್ತೆ ಏನೋ ತೊಂದರೆ ಆಗ್ಬಿಡುತ್ತೇನೋ ಗೊಂದಲ ಆಗ್ಬಿಡುತ್ತೇನೋ ಸಮಸ್ಯೆ ಆಗ್ಬಿಡುತ್ತೇನೋ ಅಂತ ಹೇಳಿ ಮಾನಸಿಕವಾಗಿ ಕುಗ್ಗುವಂಥದ್ದು ಮನಸ್ಸಿನಲ್ಲೇ ಚಿಂತೆ ಮಾಡ್ತಕ್ಕಂಥದ್ದು ಬೇರೆಯವ್ರ ಹತ್ರ ಹೇಳ್ಕೊಳಕ್ ಆಗಲ್ಲ ಅದು ನಿಮ್ಮ ಮನಸ್ಸಿಗೆ ತೀರಾ ಕಾಡುವಂತಹ ಸಾಧ್ಯತೆಗಳಿರುತ್ತೆ ಮತ್ತು ನೀವು ಈ ವಾಸ್ತವಿಕವಾದ ಸನ್ನಿವೇಶಗಳನ್ನ ಸರಿ ಮಾಡೋದಕ್ಕಿಂತಲೂ ಕನಸಿನಲ್ಲಿ ಅಂದ್ರೆ ಭ್ರಮಾಲೋಕದಲ್ಲಿ ಅಥವಾ ಯೋಚನೆಯಲ್ಲಿ ನಿಮ್ಮ ಭಾವನಾ ಲೋಕದಲ್ಲಿ ನೀವು ಯೋಚನೆ ಮಾಡುವಂತದ್ದೇ ಹೆಚ್ಚಾಗುತ್ತೆ ಇನ್ನು ನಿಮ್ಮ ಅನಿಶ್ಚಿತತೆ ನೋಡಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುವಾಗ ಗೊಂದಲಕ್ಕೊಳಗಾಗ್ತೀರಿ ಸಡನ್ ಆಗಿ ನಿರ್ಧಾರ ತೆಗೆದುಕೊಳ್ಳಲ್ಲ ಎಸ್ ನೋ ಎಸ್ ನೋ ಸಿಚುಯೇಷನ್ ಇರುತ್ತೆ ಮಾಡ್ಲಾ ಬೇಡ ಆಗುತ್ತಾ ಆಗಲ್ವಾ ಮಾಡ್ತೀನ ಮಾಡಲ್ವಾ ಇದರಲ್ಲಿ ಸಕ್ಸಸ್ ಆಗುತ್ತಾ ಇಲ್ವಾ ಈ ರೀತಿ ನಿಮಗೆ ಎಸ್ ನೋ ಸಿಚುವೇಶನ್ ನಿಮಗೆ ಬಹಳಷ್ಟು ತೊಂದರೆಯನ್ನ ತಂದು ಕೊಡುತ್ತೆ ಕೆಲವು ಅವಕಾಶಗಳು ಕೈ ತಪ್ಪಿ ಹೋಗ್ಬಿಡ್ತವೆ ಹಾಗಾಗಿ ನೀವು ಸಮಯವನ್ನು ತೆಗೆದುಕೊಳ್ತೀರಿ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಮತ್ತೆ ಈ ಎಸ್ ನೋ ಸಿಚುವೇಶನ್ ಕೂಡ ತೊಂದರೆ ಆಗುತ್ತೆ ಇನ್ನು ಸುಲಭವಾಗಿ ಪ್ರಭಾವಿತರಾಗುವಂಥದ್ದು ನೋಡಿ ಯಾರಾದ್ರು ಏನಾದ್ರು ಅಂದ್ಬಿಟ್ರೆ ಸಡನ್ ಆಗಿ ನಂಬುವಂಥದ್ದು ಒಂದೆರಡು ಮಾತು ಹೇಳಿದ ಕೂಡ್ಲೇನೆ ಅವರ ಒಂದು ಅಹ್ ನಂಬಿಕೆ ಗಳಿಸ್ಕೊಳ್ಳೋದಕ್ಕೆ ನೀವು ಮನವೊಲಿಸ್ಕೊಂಡ್ಬಿಡ್ತೀರಿ ಇದು ಕೂಡ ನಿಮಗೆ ಸಮಸ್ಯೆಗಳಾಗಬಹುದು ಇನ್ನು ಅವ್ಯವಸ್ಥಿತತೆ ಯಾಕಂತಂದ್ರೆ ನೋಡಿ ದೊಡ್ಡ ದೊಡ್ಡ ಗುರಿಗಳ ಮೇಲೆ ಹೆಚ್ಚು ಗಮನ ಹರಿಸ್ತಕ್ಕಂಥದ್ದು ಆದ್ರೆ ದೈನಂದಿನ ಚಟುವಟಿಕೆಗಳ ಮೇಲೆ ನಿತ್ಯ ನಿಮ್ಮ ಹಿಂದಿನ ಕಾಯಕದ ಮೇಲೆ ಅಥವಾ ಪ್ರೆಸೆಂಟ್ ಸಿಚುವೇಶನ್ಗಳ ಮೇಲೆ ಫೋಕಸ್ ಮಾಡೋದು ಕಡಿಮೆ ಆಗುತ್ತೆ ಬರೀ ದೂರದೃಷ್ಟಿ ಬಗ್ಗೆನೆ ಜಾಸ್ತಿ ಆಲೋಚನೆ ಮಾಡಿದಾಗ ದೈನಂದಿನ ವಿಚಾರದ ಕಡೆ ಗಮನ ಹರಿಸಿದ್ರೆ ಮಾತ್ರ ಆ ದೂರದೃಷ್ಟಿ ಸಕಾರ ಆಗುತ್ತೆ ಅನ್ನುವಂಥದ್ದು ಕೂಡ ಇದನ್ನ ನೀವು ವೀಕ್ನೆಸ್ ಪಾಯಿಂಟ್ ಗಮನ ಹರಿಸ್ಬೇಕಾಗುತ್ತೆ ಇನ್ನು ಕೆಲವೊಮ್ಮೆ ನಿಮ್ಮ ಸಮಸ್ಯೆಗಳನ್ನ ಎದುರಿಸಲಿಕ್ಕೆ ಏನಾಗುತ್ತೆ ಏನೂ ಮಾಡದೆ ಕೆಲವೊಂದು ಸಂದರ್ಭದಲ್ಲಿ ಕಾಲ ಕಳೆಯುವಂತ ಸಂದರ್ಭಗಳು ಏನಾಗುತ್ತೆ ಮೊಬೈಲ್ ಬಳಕೆ ಮಾಡ್ಬೋದು ಅಥವಾ ಹರಟೆ ಹೊಡಿಬಹುದು ಅಥವಾ ಏನೋ ಒಂಥರ ಬೇಸರ ಆಗ್ಬೋದು ಕೆಲ್ಸದ ಮೇಲೆ ಬೇಸರಿಸಕೊಳ್ಬಹುದು ಈ ತರ ಕೆಲವೊಂದು ಸಂದರ್ಭಗಳಲ್ಲಿ ಆಗ್ತಾ ಇರುತ್ತೆ ಇದನ್ನ ನೀವು ಸರಿಪಡಿಸ್ಕೊಬೇಕಾಗತ್ತೆ ಹೆಚ್ಚಿನ ಸಮಯವನ್ನ ನಿಮ್ಮ ಕೆಲ್ಸದ ಕಡೆ ವಿನಿಯೋಗಿಸ್ಕೊಂಡ್ರೆ ತುಂಬಾ ಉಪಯೋಗ ಆಗುತ್ತೆ ಇನ್ನು ಆ ನೀವು ಇತರರ ಒಂದು ಸಮಸ್ಯೆಗಳನ್ನ ನಿಮ್ಮದಾಗಿಸಿಕೊಳ್ಳತಕ್ಕಂಥದ್ರಿಂದ ಕೆಲವೊಂದು ಸಮಸ್ಯೆಗಳನ್ನ ಎದುರಿಸ್ತೀರಿ ಅಂದ್ರೆ ಬೇರೆಯವ್ರ ಸಮಸ್ಯೆ ನನ್ನ ಸಮಸ್ಯೆ ಅಂದ್ಕೊಂಡ್ಬಿಡ್ತೀರಿ ನನ್ ಸಮಸ್ಯೆ ಅಂದ್ಕೊಂಡ್ಬಿಟ್ಟು ಜಾಸ್ತಿ ಫೋಕಸ್ ಮಾಡೋದ್ರಿಂದ ನೀವೇ ಆ ಸಮಸ್ಯೆ ಅಂತ ತಿಳ್ಕೊಂಡು ಸಮಸ್ಯೆ ಸಿಕ್ಕಾಕೊಂಡ್ಬಿಡ್ತೀರಿ ಈ ತರ ಜಾಸ್ತಿ ಆಗಿದೆ ಇದನ್ನ ಕಡಿಮೆ ಮಾಡ್ಕೊಳ್ಳಿ ಇನ್ನು ಈ ಗುರು ಗುರುಗ್ರಹದ ಪ್ರಭಾವದಿಂದ ನಿಮಗೆ ಕೆಲವೊಮ್ಮೆ ಏನಾಗುತ್ತೆ ಸಮಯದ ಮಹತ್ವ ನಿರ್ಲಕ್ಷ್ಯ ಮಾಡುವಂಥದ್ದು ಜೊತೆಗೆ ಕೆಲಸದಲ್ಲಿ ವಿಳಂಬ ಮಾಡುವಂಥದ್ದು ಇದ್ರ ಬಗ್ಗೆ ಗಮನ ಇರಬೇಕು ಮತ್ತು ಒಳ್ಳೆತನ ಮತ್ತು ಅತಿಯಾಗಿರತಕ್ಕಂಥ ನಂಬಿಕೆಯಿಂದಾಗಿ ಕೆಲವೊಮ್ಮೆ ಮೋಸ ಹೋಗುವಂತ ಸಾಧ್ಯತೆ ಇರುತ್ತೆ ಇನ್ನು ನೀವು ಬೇರೆಯವರೊಂದಿಗೆ ಸ್ಪಷ್ಟವಾಗಿರತಕ್ಕಂತಹ ವೈಯಕ್ತಿಕ ಗಡಿಗಳನ್ನ ಇಟ್ಕೊಳ್ಳಿಕ್ಕೆ ಕಷ್ಟಪಡ್ತಕ್ಕಂಥದ್ದು ಇವ್ರು ಯಾರು ಇವ್ರ ಎಷ್ಟು ಇವ್ರು ಯಾರು ಇವ್ರ ಎಷ್ಟು ನಾನು ಯಾರ ಜೊತೆಲಿ ಎಷ್ಟು ಲಿಮಿಟ್ ಅಲ್ಲಿ ಇರಬೇಕು ಅನ್ನುವಂಥದ್ದನ್ನ ನಿಮ್ಮದೇ ಆಗಿರತಕ್ಕಂಥ ಒಂದು ಗಡಿಗಳನ್ನ ಒಂದು ರೂಪುರೇಷವನ್ನ ನೀವು ಎಣಿಬೇಕಾಗತ್ತೆ ಅವಾಗ ಮಾತ್ರ ಒಂದಿಷ್ಟು ನಿರ್ದಿಷ್ಟವಾಗಿರ್ತಕ್ಕಂಥ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಒಟ್ಟಾರೆ ಮೀನು ಅವರು ಭಾವನಾತ್ಮಕ ವ್ಯಕ್ತಿ ಅನ್ನುವಂಥದ್ದು ಮೃದುವಾದ ವ್ಯಕ್ತಿ ಅನ್ನುವಂಥದ್ದಂತೂ ಸತ್ಯ ಇನ್ನು ಈ ಒಂದು ಕೆಲವು ಬದಲಾವಣೆಗಳನ್ನ ಎಚ್ಚರಿಕೆಗಳನ್ನ ನೀವು ಗಮನದಲ್ಲಿ ಇಟ್ಕೊಂಡ್ರೆ ಜೀವನದಲ್ಲಿ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ ಅನ್ನುವಂಥದ್ದು ನೀವು ಗಮನದಲ್ಲಿ ಇಟ್ಕೋಬೇಕು ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗ್ ತುಂಬಾ ಮುಖ್ಯ ಯಾಕಂತಂದ್ರೆ ನಮಗೆ ಮುಂದೆ ಮತ್ತೆ ವಿಡಿಯೋ ಮಾಡೋದಕ್ಕೆ ಸಹಕಾರಿಯಾಗುತ್ತೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಜೊತೆಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಇದೇ ವಿಭಾಗಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳು ಸಿಗ್ತವೆ ನಿಮಗೆ ಇಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನು ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನು ಹೇಳ್ತಾ ಸರ್ವೇ ಈ ಜನ ಆ ಭವಂತು